ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಮಂಡಕ್ಕಿ ಮಾಡಾಕತ್ತೀನಿ, ಚುರ್ಮುರಿ ಅಂತೀವಲ್ಲ, ಸೊ ಡಿಫ್ರೆಂಟಾಗಿ ಮಾಡಾಕತ್ತೀನಿ ರೀ. ಹಿಂಗಾಗಿ ಒಂದು ಸ್ವಲ್ಪ ಅದನ್ನು ಶೇರ್ ಮಾಡ್ಕೋತೀನಿ. ಅದ್ರ ಜೊತೆಗೆ ಇಲ್ಲೇ ಬೆಳಗ್ಗೆ ಉದ್ದಿನ ಬೇಳೆ ನೆನೆ ಇಟ್ಟಿದ್ದೆ ಇಡ್ಲಿಗೆ ಅಂತಂದು ಹೇಳಿ, ಅದನ್ನು ರುಬ್ಬಬೇಕು. ಈವ್ನಿಂಗ್ ರೂಟೀನ ಶುರು ಮಾಡೀನಿ ನೋಡ್ರಿ. ಪಾತ್ರೆ ಎಲ್ಲ ಜೋಡಿಸ್ಕೋಬೇಕು. ನಮ್ಮ ಡಿಮಾರ್ಟ್ನಾಗ ಸಿಗ್ತಾವಲ್ರಿ ಅದ ಮಂಡಕ್ಕಿ ನೋಡ್ರಿ. ಊರಿಗೆ ಹೋಗಬೇಕಾರೆ ಒಂದು ಪ್ಯಾಕೆಟು ತಂದು ಇಟ್ಟಿದ್ದೆ. ಸೊ ಇನ್ನಿಷ್ಟು ಉಳ್ದಾವು. ಸೊ ಹೀಗಾಗಿ ಒಂದು ಸ್ವಲ್ಪ ಸಿದ್ದುಗ ಮಾಡಿಕೊಡಕತ್ತೀನಿ. ಕೆಳಗೆ ಬಿದ್ದ ಬಿಟ್ಟು ನೋಡ್ರಿ ಅವು. ಸೊ ಅದನ್ನು ಮಾಡಬೇಕು ಅಂತ ಅಂದ್ಕೊಂಡು ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಚಿಟ್ಕೊಂಡಿನಿ. ನಿನ್ನಿನ vlog ಮಾಡೋಕ್ಕಾಗಿರಲಿಲ್ಲ ರೀ. ಈಗ ಸ್ವಲ್ಪ ಬೆಟರ್ ಫೀಲ್ ಆಗಾಕತ್ತೈತಿ. ಹೀಗಾಗಿ vlog ಶೂಟ್ ಮಾಡಕತ್ತೀನಿ. ಸಿದ್ದುನು ಕುತ್ಕೊಂಡನ. ಇನ್ನು ಮಳೆ ಅಂದ್ರೆ ಮಳೆ ಐತ್ರಿ ಪುಣಾದೊಳಗೆ, ಸಿಕ್ಕಾಪಟ್ಟೆ ಮಳೆ ಸುರಿಯಾಕತೈತಿ. ಅದ್ರ ಜೊತೆಗೆ ಸಾಯಂಕಾಲ ಇರಿ ಮಂಡಕ್ಕಿ ಮತ್ತೇನಾದರೂ ಬಜ್ಜಿ ಮಿರ್ಚಿ ಇಂಥದ್ದು ಬೇಕು ಅನಿಸ್ತೈತೆ ನೋಡ್ರಿ. ಜಿಟಿ ಜಿಟಿ ಮಳೆಯಾಗ, ಜಿಟಿ ಜಿಟಿ ಮಳೆ ಅಂತೂ ಅಲ್ರಿ ಇದು, ಬಟ್ ಜೋರಾಗ ಹೊಡ್ಯಾಕತೈತಿ. ಅಂದರೂ ತಿನ್ಬೇಕಂತ ಆಸೆ ಅನಿಸ್ತೈತೆ ನೋಡ್ರಿ. ಸೊ ಇಷ್ಟು ಈವ್ನಿಂಗ್ ರೂಟೀನ್ ನಡ್ದೈತಿ, ಹೆಂಗೆ ಮಾಡ್ತೀನಿ ಅಂತ ಶೇರ್ ಮಾಡ್ಕೋತೀನಿ. ಸಣ್ಣ ಸಣ್ಣ ಕ್ಲಿಪ್ಸ್ ತೊಗೋತೀನಿ ರೀ. ಸೊ ನೋಡಿರಿ, ಎಂಜಾಯ್ ಮಾಡಿರಿ ಮತ್ತು ವ್ಲಾಗನ್ನು ಹಂಗೆ ಮುಂದೆ ತೊಗೊಂಡು ಹೋಗೋಣ ನಡೀರಿ. ಸೊ ಇಲ್ಲೇ ಈರುಳ್ಳಿ ಮತ್ತು ಸಣ್ಣಗೆ ಟೊಮೆಟೊ ಹೆಚ್ಚಿ ಹಾಕ್ಕೊಂಡಿನಿ ರೀ, ಉಪ್ಪು ಹಾಕ್ಕೊಂಡಿನಿ. ಈರುಳ್ಳಿ ಟೊಮೆಟೊ ಉಪ್ಪು ಇಷ್ಟು ಹಾಕ್ಕೊಂಡಿನಿ. ಇದಕ್ಕೆ ಮತ್ತು ಅಚ್ಚ ಖಾರದ ಪುಡಿ ಮತ್ತು ಹಸಿ ಎಣ್ಣೆ, ಒಂದು ಸ್ವಲ್ಪ ಚಾಟ್ ಮಸಾಲ, ಒಂದು ಸ್ವಲ್ಪ ಸಕ್ಕರೆ ಇಷ್ಟು ಹಾಕ್ಕೊಳ್ಳೋದು ನೋಡಿರಿ. ಖಾರದ ಪುಡಿ ಮತ್ತು ಒಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಕೊಂಡಿನಿ ನೋಡಿರಿ. ಚಾಟ್ ಮಸಾಲ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಚೆಂದಾಗಿ ಕೈಯಿಂದ ಮಿಕ್ಸ್ ಮಾಡಬೇಕು. ಆ್ಯಕ್ಚುಲಿ ನಾನು ಶಾರ್ಟ್ ವೀಡಿಯೋಗೆ ಶೂಟ್ ಮಾಡ್ಕೊಳಕತ್ತಿದ್ದೆ, ಹೀಗಾಗಿ ಸೊ ಸ್ವಲ್ಪ ವ್ಲಾಗ್ನಾಗ ಶೇರ್ ಮಾಡ್ಕೊಂಡು ಈಗ ಹಸಿ ಎಣ್ಣೆ ಹಾಕಿಂದ ಹಿಂಗೆ ಚೆಂದಾಗಿ ನಾನು ಕಲಸ್ಕೊಂಡಿನಿ. ಈಗ ಇದಕ್ಕೆ ಮಂಡಕ್ಕಿ ಹಾಕೋದು. ಚೆನ್ನಾಗ್ಯಾವ. ಮತ್ತು ಮುಂಜಾನೆ vlog ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಇಡ್ಲಿ, ಬಿಸಿ ಬಿಸಿ ಇಡ್ಲಿ ರೆಡಿ ಆದು. ಸೊ ಚಟ್ನಿನೂ ಆಗೈತಿ, ಇನ್ನಿಷ್ಟು ಹಿಟ್ಟೈತಿ. ಧೀರಜ ತಿಂದ, ನಮ್ಮ ಮನೆಯವರು ತಿಂದರು. ಇನ್ನು ಸಿದ್ದುನು ಒಂದಿಷ್ಟು ತಿಂದು ಹಿಂಗೆ ಸಾಂಬಾರು ಅದು ಇಟ್ಟು ಹೋಗ್ಯಾನ ನೋಡ್ರಿ.
ಬರೀ ಸಾಂಬಾರು ಚಟ್ನಿ ತಿಂತಾನೆ, ಎಷ್ಟು ಸಾಂಬಾರು ಇಟ್ಟು ಹೋಗ್ಯಾನ ಈಗ. ಸೊ ನಾನು ತಿನ್ಬೇಕು. ಮುಂಜಾನೆ ಸ್ವಲ್ಪ ಲೇಟಾಗಿನೇ ಎದ್ದೀನಿ ರೀ ಇವತ್ತು, ಹೀಗಾಗಿ vlog ಈಗ ಶುರು ಮಾಡೀನಿ ನೋಡಿರಿ. ನಾ ಬಿಸಿ ಬಿಸಿ ಇಡ್ಲಿ ತಿಂತೀನಿ ನಾನು. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಆಗೈತೆ ನೋಡಿರಿ. ಅದ್ರಾಗ ಹಂಗೆ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡೀನಿ ಎಷ್ಟಾಗುತ್ತೋ ಅಷ್ಟು. ಇನ್ನು ಮಳೆ ನೋಡ್ರಿ ಇವತ್ತು ಫುಲ್ ಬಿಸಿಲು ಅಂದ್ರೆ ಬಿಸಿಲು, ಮಸ್ತ್ ಬಿಸಿಲು ಬಿದ್ದೈತೆ ನೋಡ್ರಿ ಇವತ್ತು. ವಾತಾವರಣ ಹೆಂಗೈತಿ. ನಿನ್ನೆ ಇಷ್ಟೊತ್ತಿನಾಗ ಧೋ ಅಂತ ಮಳೆ ಸುರಿಯಾಕತ್ತೈತಿ. ಇವತ್ತು ನೋಡ್ರಿ ಎಷ್ಟು ಮಸ್ತ್ ಹುಡುಗರೆಲ್ಲ ಆಡಾಕತ್ತಾವು. ನಮ್ಮ ಸಿದ್ದಣ್ಣ ನೋಡ್ರಿ ಎಲ್ಲ ಆಡಾಕತ್ತಾನ. ಇನ್ನೊಂದು 2-3 ದಿನ ಆಟ ಆಡ್ತಾರೆ, ಆಮೇಲೆ ಮತ್ತೆ ಮಷಿನ್ನು ಆನ್ ಮಾಡೀನಿ. ಸೊ ನಾನು ತಿಂಡಿ ತಿಂತೀನಿ ಈಗ ಇಡ್ಲಿನ. ಇಡ್ಲಿ ತಿಂದು ಮತ್ತು ಒಂದು ಸ್ವಲ್ಪ ಐರನ್ ಮಾಡೋವದಾವು, ಎಲ್ಲ ಮಾಡ್ಕೋಬೇಕು ಪಟ ಪಟ. ಸೊ ಇಡ್ಲಿ ತಿಂತೀನಿ ಈಗ, ಫಸ್ಟ್ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಇನ್ನು ನಾನು ನಾಷ್ಟ ಮಾಡಿದೆ ನೋಡಿರಿ. ಇಡ್ಲಿ ಅಂತೂ ಮಸ್ತಾಗಿದ್ವು. ರವೆ ಇಡ್ಲಿ ಮಾಡಿದೆ ಆ್ಯಕ್ಚುಲಿ ನಾನು. ಸ್ವಲ್ಪ ಉದ್ದಿನ ಬೇಳೆ ನೆನೆ ಹಾಕಿ ರವೆ ಒಂದು ಸತಿ ಇಲ್ಲಿ ರವೆ ಹೆಂಗಂದ್ರೆ ಒಂದು ಸ್ವಲ್ಪ ಉರುಳಿರ್ತದೆ ರೀ, ಒಂದು ರೌಂಡ್ ಮಿಕ್ಸಿ ಮಾಡಿಬಿಡ್ತೀನಿ ನಾನು. ಸೊ ಮಸ್ತ್ ಅಂದ್ರೆ ಮಸ್ತಾಗಿದ್ವು. ಒಂದು 4 ಉದ್ದಿನ ಬೇಳೆ ಜೊತೆ ಒಂದು 4 ಮೆಂತ್ಯಕಾಳು ಹಾಕಿರ್ತೀನಿ ಅಷ್ಟು, ಅದನ್ನ ಬಿಟ್ಟರೆ ಏನೂ ಹಾಕಿರಂಗಿಲ್ಲ ರವೆ ಇಡ್ಲಿಗೆ. ಸೊ ಇಷ್ಟು ಹಾಕ್ಕೊಂಡು ರುಬ್ಬಿದೆ, ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು. ಇನ್ನು ಸಾಂಬಾರನು ಏನೂ ತರಕಾರಿ ಏನೂ ಹಾಕಿದ್ದಿಲ್ಲ, ಸಿಂಪಲ್ಲಾಗಿ ನಾನು 3 ಥರ ಬೇಳೆ ಮಿಕ್ಸ್ ಮಾಡಿ ಕುದಿಸ್ತೀನಲ್ರಿ, ಟೊಮಾಟೊ ಹಾಕಿ ಒಂದು ಸ್ವಲ್ಪ MTR sambar powder ಹಾಕಿ ಅಷ್ಟೇ ಮಾಡಿದ್ದೆ ತಿಳಿಗೆ. ನನಗೂ ಒಂದು ಸ್ವಲ್ಪ ಈಗ 2-3 ದಿನ ಸರಿಯಾಗಿ ಊಟ ಬೇರೆ ಆಗಿಲ್ಲ, ಒಂದು ಸತಿ ಇದು ಬೇಡ ಅಂತಂದು ಹೇಳಿ ತೆಳ್ಳಗೆ ಸಾಂಬಾರು ಮಾಡಿಕೊಂಡಿದ್ದೆ. ಹಂಗೆ ಚಟ್ನಿನೂ ಸ್ವಲ್ಪ ಸಪ್ಪೆ ಸಪ್ಪನ ಅಂತಲೇ ಅನ್ಬೋದು, ಜಾಸ್ತಿ ಮೆಣಸಿನ್ಕಾಯಿನೂ ಹಾಕಿದ್ದಿಲ್ಲ, ಏನಿಲ್ಲ ನೋಡ್ರಿ. ಇಷ್ಟು ಚಟ್ನಿ ಉಳ್ದೈತಿ. ಯಾಕಂದರೆ ಧೀರಜ ಮತ್ತು ಸಿದ್ದು ಅಂತೂ ಚಟ್ನಿ ತಿನ್ನಂಗಿಲ್ಲ ರೀ ಅವರು, ಹೀಗಾಗಿ ನಾವೇ ಇಬ್ಬರಲ್ಲ ಒಂದು ಸ್ವಲ್ಪ ಮಾಡಿದ್ದೆ ಅಂದರೂ ಅಷ್ಟು ಉಳ್ಕೊಂಡೈತಿ. ಇನ್ನು ಸಾಂಬಾರು ಒಂದು ಸ್ವಲ್ಪ ಐತಿ. ಇಡ್ಲಿ ನಮ್ಮ ಸಿದ್ದು ಅಂತೂ ಮತ್ತು ಬೆಳಗ್ಗೆ ತಿಂದಿದ್ದೆ, ಈಗ ಮತ್ತು ಆಟ ಆಡೋಕೆ ಹೋಗ್ಯಾನ. ಸ್ವಲ್ಪ ಬಿಸಿಲು ಬಿದ್ದೈತಿ ಇವತ್ತು, ಹುಡುಗರೆಲ್ಲ ಆಟ ಆಡಕತ್ತಾರಂತ ಹೋಗ್ಯಾನ ಅವನು. ಸೊ ಬಂದು ಇಡ್ಲಿ ತಿಂತಾನೆ. ಇನ್ನು ನಮ್ಮ ಮನೆಯವರು ನೋಡ್ಬೇಕು, ಮಧ್ಯಾಹ್ನ ಬಂದ್ರೆ ಊಟ ಮಾಡ್ತಾರೆ, ಇಲ್ಲಾಂದ್ರೆ ಮತ್ತು ಸ್ವಲ್ಪ ಲೇಟ್ ಹೆಚ್ಚು ಕಮ್ಮಿ ಆತಂದ್ರೆ ಮತ್ತೆ ಏನಾದ್ರು ಸಾಯಂಕಾಲ ಬರ್ತಾರೆ. ಹೀಗಾಗಿ ಜಾಸ್ತಿ ಏನು ಮಾಡೋಕೆ ಹೋಗಿಲ್ಲ ನೋಡಿರಿ ನಾನು, ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರಾತು ಅಂತಂದು ಹೇಳಿ. ಇಷ್ಟು ಮಾಡೋರಾಗನ ಅಂದ್ರೆ ನಂಗಾಗಲೇ 11:30 12 ಆಗೈತೆ ನೋಡಿರಿ. ಯೋಗ ಕ್ಲಾಸ್ ಇಲ್ಲ, ಸಿದ್ದನ ಸ್ಕೂಲ್ ಇಲ್ಲ ಅಂದರೂ ಒಂದು ಸ್ವಲ್ಪ ಮೆಲ್ಕ ಮಾಡ್ಕೋತಂದ್ರೆ ಒಂದು ಸ್ವಲ್ಪ ಲೇಟ್ ಆಯ್ತು. ಇವತ್ತು ಒಂದು ಸ್ವಲ್ಪ ಆರಾಮ ಅನ್ಸಕತ್ತೈತಿ. ಹೀಗಾಗಿ ಮತ್ತು ನಾನು ನಿನ್ನೆ ಸಾಯಂಕಾಲ vlog ಶುರು ಮಾಡಿದ್ನಲ್ರಿ ಆ್ಯಕ್ಚುಲಿ. ಒಂದು ಸ್ವಲ್ಪ ಸಿದ್ದು ಸಾಯಂಕಾಲ ಈಗ ಮಳೆಗಾಲದಾಗ ಹೆಂಗೆ ಅಂದ್ರೆ ಹುಡುಗರಿಗೆ ಒಂದು ಸ್ವಲ್ಪ ಮಳೆ ಮನ್ಯಾಗಿದ್ವು ಅಂದ್ರೆ ಸ್ವಲ್ಪ ಜಿಟಿ ಜಿಟಿ ಮಳೆ ಬರಕತ್ತಂದ್ರೆ ಏನಾದರೂ ತಿನ್ಬೇಕು ಅನಿಸುತ್ತೆ, ಆಮೇಲೆ ಬೇಜಾರಾಕತ್ತಲ್ರಿ ಹುಡುಗರಿಗೆ. ಸೊ ಅವನು ಆ್ಯಕ್ಚುಲಿ ನಮ್ಮ ಊರಿಗೆ ಹೋದಾಗ ನಮ್ಮ ವಿಶಾಲ ನಾನು ಮಾಡ್ತೀನಿ, ಬಟ್ ನಾನು ಶೇವ್ ಹಾಕ್ಕೊಂಡು ತಿಂದೆ ಬಿಡ್ರಿ ನಿನ್ನೆ.
ಒಬ್ಬೊಬ್ರದ್ದು ಕೈ ರುಚಿ ಅಂತೀವಲ್ಲ, ಡಿಫ್ರೆಂಟಾಗಿ ಚೆನ್ನಾಗಾಗಿದ್ವು ಅವತ್ತು ಅವಲಕ್ಕಿ ಮಂಡಕ್ಕಿ. ಸೊ ಹೀಗಾಗಿ ಅವನ್ನ ಮಾಡಿಸ್ಕೊಂಡು ಒಂದು ಸ್ವಲ್ಪ ಮಂಡಕ್ಕಿ ಇದ್ವಲ್ಲ ಅವನ್ನ ಮಾಡಿಕೊಟ್ಟಿದ್ದೆ. ಅದಾದಮೇಲೆ ರಾತ್ರಿ ಏನೂ ಮಾಡೋಕ್ಕೂ ಹೋಗಲಿಲ್ಲ ನಾನು, ಜಾಸ್ತಿ ಅನ್ನ ಸಾರು ಅಷ್ಟು ಮಾಡಿಬಿಟ್ಬಿಟ್ಟೆ. ಹೀಗಾಗಿ ಆ vlog ಮಾಡೋಕೆ ಕಂಟಿನ್ಯೂ ಮಾಡೋಕೆ ಆಗಲಿಲ್ಲ. ಮುಂಜಾನೆ ಮತ್ತೆ ಲೇಟಾಗಿ ಎದ್ದು ಧೀರಜ್ ಹೋಗೋ ತನಕ ಸ್ವಲ್ಪ ಬ್ಯುಸಿ ರುಟೀನೇ ಇರ್ತೈತಲ್ರಿ ನಮ್ಮ ಮನೆಯವರು ಧೀರಜ ಹೋಗೋ ತನಕ. ಇನ್ನು ಸಿದ್ದು ಸ್ಕೂಲ್ ಇತ್ತು ಅಂದ್ರೆ ಅವ ಹೋಗೋ ತನಕ ಸ್ವಲ್ಪ ಬ್ಯುಸಿ ರುಟೀನೇ ಇರ್ತೈತಿ. ಅದನ್ನೆಲ್ಲ ಮುಗಿಸ್ಕೊಂಡು ಜೊತೆಗೆ ನಾನು ಮಾರ್ನಿಂಗ್ ರುಟೀನ್ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಡು ಇವತ್ತು ಒಂದು ಸ್ವಲ್ಪ ಮಷೀನಿಗೂ ಹಾಕಿದ್ದೆ ಬಟ್ಟೆ. ಆ್ಯಕ್ಚುಲಿ ನಿನ್ನೆನೂ ಹಾಕಿದ್ದಿಲ್ಲ, ಸಿದ್ದುನೂ ಹಂಗೆ ಇದ್ವು ಬಟ್ಟೆ. ಸೊ ಇವತ್ತು ಬಿಸಿಲಿತ್ತಲ್ಲ, ಹಾಗಾಗಿ ಎಕ್ಸ್ಟ್ರಾ ಎಲ್ಲ ಬಟ್ಟೆ ತೊಳೆಯೋಗಿದ್ವಲ್ಲ ಎಲ್ಲ ಮಷೀನಿಗೆ ಹಾಕ್ಕೊಂಡಿದ್ದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಮ್ಯಾಟು ಗೀಟು ಎಲ್ಲ ತೊಳೆದು ಹಾಕ್ಕೊಂಡಿದ್ನಲ್ರಿ, ಕ್ಲೀನಾಗಿ ಆರಿದ್ದೇನಿಲ್ಲ. ಸೊ ಅದೆಲ್ಲ ಬಿಸಿಲಿಗೆ ಒಣ ಹಾಕಿ ಒಂದು ಸ್ವಲ್ಪ ಇನ್ನು ಅದು ಐರನ್ ಮಾಡೋದವು. ಆ್ಯಕ್ಚುಲಿ ಭಾಳ ಅಂದ್ರೆ ಭಾಳ ಅದಾವು ಟೀ ಶರ್ಟ್ಗಳು ಅವು. ನಾನು ಹೆಚ್ಚಾಗಿ ಮನ್ಯಾಗನ ಮಾಡ್ತೀನಲ್ರಿ. ಸೊ ಎಷ್ಟೆಷ್ಟು ಆಕತಿ ಅಷ್ಟಷ್ಟು ಇನ್ನು ಮಾಡಿದ್ರಾತು ಅಂತಂದು ಹೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡಿರಿ. ಇನ್ನು ಮಧ್ಯಾಹ್ನ ಅಂತೂ ಏನೂ ಮಾಡೋಂಗಿಲ್ಲ. ಇನ್ನು ಸಂಜೆದೆ ಹೊಸ vlog ಶುರು ಮಾಡಿದ್ರೆ ಮತ್ತೆ ಶೇರ್ ಮಾಡ್ಕೋತೀನಿ. ಆಲ್ರೆಡಿ ನನ್ನ ಕಿಚನ್ ತೋರಿಸ್ತೀನಿ, ಕ್ಲೀನಾಗಿ ಆಗೈತೆ ನೋಡಿರಿ. ಪಾತ್ರೆನೂ ಕ್ಲೀನಾಗಿ ಬರಂಗಿಲ್ಲ ಇದಕ್ಕೆ. ಪಾತ್ರೆ ಒಂದು ಸ್ವಲ್ಪ ಇಡ್ಲಿ ಮತ್ತು ಸ್ವಲ್ಪ ಇಡ್ಲಿ ಹಿಟ್ಟು ಐತಿ, ಇಡ್ಲಿನೂ ಉಳ್ದೈತಿ, ಚಟ್ನಿ ಸಾಂಬಾರು ಎಲ್ಲ ಹಿಟ್ಟಿ ನೋಡಿರಿ. ಕುಕ್ಕರ್ ಇನ್ನೂ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ನಮ್ಮ ಮನೆಯವ್ರು ಅಕಸ್ಮಾತ್ ಬಂದ್ರಂದ್ರೆ ಒಂದು ನಾಲ್ಕು ಬಿಸಿ ಇಡ್ಲಿ ಮಾಡಿಕೊಟ್ರಾತು, ಇಲ್ಲಾಂದ್ರೆ ಸಾಂಬಾರು ಐತಲ್ರಿ ಅನ್ನ ಮಾಡಿಕೊಟ್ರೆ ಮೊಸರು ಹಾಕ್ಕೊಂಡು ಊಟ ಮಾಡ್ತಾರೆ ಅವರು ಅಂತಂದು ಹೇಳಿ ಅಷ್ಟು ಬಿಟ್ಟೀನಿ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದ್ರೆ ಅಷ್ಟು ಐರನ್ ಮಾಡ್ಕೋತೀನಿ ಫಸ್ಟು. ಅದಾದಮೇಲೆ ಮತ್ತು ನೋಡೋಣ ಹೊಸ vlog ಏನಾದರೂ ಶೇರ್ ಮಾಡ್ಕೊಳ್ಳೋದೈತಂದ್ರೆ ಶೇರ್ ಮಾಡ್ಕೋತೀನಿ ರೀ. ಇನ್ನು ಮಷಿನಾಗಿನ ಬಟ್ಟೆ ಎಲ್ಲ ಒಣ ಹಾಕ್ಕೊಂಡು ಬಂದೆ ನಾನು, ಯಾಕಂದ್ರೆ ಮತ್ತೆ ಹೇಳಕ್ಕೆ ಬರಂಗಿಲ್ಲ ರೀ. ಈಗಂತೂ ಫುಲ್ ಬಿಸಿಲು ಬಿದ್ದಿತ್ತು ಮುಂಜಾನೆ, ಮತ್ತು ಆಮೇಲೆ ಒಂದೇ ಸತಿಗೆ ಮಳೆ ಶುರುವಾತು ಅಂತಂದು ಫಸ್ಟ್ ಎಲ್ಲ ನಾನು ಬಟ್ಟೆ ಒಣ ಹಾಕ್ಕೊಂಡು ಒಣ ಹಾಕಿ ಬಂದೆ. ಸೊ ಇನ್ನು ಸಿದ್ದು ಬಂದಮೇಲೆ ನೋಡೋಣ ಏನೇನಾಗ್ತದೆ ಅಂತ. ಈಗ ಸ್ವಲ್ಪ ಅವನು ಕೆಳಗಡೆ ಹೋಗ್ಯಾನ, ಹೀಗಾಗಿ ಪಟ ಪಟ ನಾನು ಇಸ್ತ್ರಿ ಮಾಡಿ ತೆಗಿತೀನಿ. ಇನ್ನು ಸಿದ್ದುನಂತೂ ಯೂನಿಫಾರ್ಮ್ ಎಲ್ಲ ನಾನು ಊರಿಗೆ ಹೋಗೋಕ್ಕಿಂತ ಮುಂಚೆನೇ ಎಲ್ಲ ಮಾಡಿ ಇಟ್ಕೊಂಡಿದ್ದೆ. ಸೊ ಇನ್ನು ಒಂದು ಪ್ರಾಜೆಕ್ಟ್ ವರ್ಕೂ ಕಂಪ್ಲೀಟ್ ಐತಿ, ಬುಕ್ಸು ಎಲ್ಲ ಕವರ್ ಆಗ್ಯಾವು, ಮತ್ತು ನೋಟ್ಬುಕ್ಕು ಆಲ್ಮೋಸ್ಟ್ ನಾ ಎಲ್ಲ ಕವರ್ ಹಾಕಿ ಇಟ್ಬಿಟ್ಟು ನನ್ನ ಸ್ಕೂಲಿಂದಂತೂ ಏನೂ ಟೆನ್ಷನ್ ಇಲ್ಲ. ಬಟ್ ಮೇನ್ ಅಂದ್ರೆ ತರಕಾರಿ ಇಲ್ಲರಿ ಮನ್ಯಾಗ, ತರಕಾರಿ ತೊಗೊಂಬರ್ಬೇಕು. ನಾ ಸಾಯಂಕಾಲ ನೋಡ್ತೀನಿ. ಈಗ ಒಂದು 2-3 ದಿನ ಮಳೆ ಇತ್ತಲ್ಲ, ನನಗೂ ಸ್ವಲ್ಪ ಇದೂ ಆಗಿದ್ದಿಲ್ಲ. ಹೀಗಾಗಿ ಹಂಗೆ ಏನೋ ಇದು ಮಾಡಿ ಮಾಡಾಕತ್ತಿದ್ದೆ. ಇನ್ನೂ ಬಾಳೆ ದಿಂಡು ಐತಿ, ರೊಟ್ಟಿ ಮಾಡ್ಬೇಕು ಅದಕ್ಕೆ. ಸೊ ನಿನ್ನೆನೂ ಮಾಡಲಿಲ್ಲ, ಮತ್ತು ಇವತ್ತೂ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಮನೆಯವ್ರು ರೆಸ್ಟ್ ಮಾಡೋ ಅದು ಸಿಪ್ಪಿ ದರ್ಶನ ತೊಗೊಂಬಂದಿನಲ್ಲ ಇನ್ನು ಹೀಗಾಗಿ. ಸೊ ನೋಡೋಣ, ಇನ್ನು ತರಕಾರಿ ತೊಗೊಂಬರ್ಬೇಕು. ಮೇನ್ ಗೋಧಿ ಹಿಟ್ಟು ಎಲ್ಲ ಹಾಕಿಸ್ಕೋಬೇಕು ಗಿರಣಿಗೆ. ಎಲ್ಲ ಊರಿಗೆ ಹೋಗ್ತೀನಿ, ಸ್ವಲ್ಪ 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 ಹಾಕಿಸಿ ಇಟ್ಟು ಹೋಗಿರ್ತೀವಲ್ರಿ, ಮತ್ತೆಲ್ಲ ಫುಲ್ ಎಲ್ಲ ಮತ್ತೆ ನಾನೆಲ್ಲ ಸೆಟ್ ಮಾಡಿಕೊಂಡು ನನಗೆ ಜೋಳದ ಹಿಟ್ಟು, ಗೋಧಿ ಹಿಟ್ಟು ಎಲ್ಲ ಹಾಕಿಸ್ಕೋಬೇಕಲ್ಲ, ಅದು ಒಂದು ಕೆಲಸ ಐತಿ ಮೇನ. ನೋಡೋಣ ಇವತ್ತು ಮಳೆ ಒಂದು ಸ್ವಲ್ಪ ಕಡಿಮೆ ಇತ್ತಂದ್ರೆ ಸಾಯಂಕಾಲ ಅದು ಹೋಗಿ ಹಾಕ್ಸ್ಕೊಂಬಂದ್ರೆ ಆತು ಅಂತಂದು ಹೇಳಿ ಅಂದ್ಕೊಂಡೀನಿ. ಏನಾಗ್ತತಿ ಅಂತ ಅನ್ನೋದನ್ನು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಡೈಲಿ ರೂಟೀನ್ಸ್ನಾಗಂತೂ ಅಪ್ಡೇಟ್ ಸಿಕ್ಕೇ ಸಿಗ್ತದೆ ನೋಡಿರಿ. ಸೊ ಇಷ್ಟು ಸಾಕು ಅನ್ಸುತ್ತೆ. ನಿನ್ನಿಂದ vlog ಶುರು ಮಾಡಿದೆ, ಆ್ಯಕ್ಚುಲಿ ಎಂಡ್ ಮಾಡೋಕ್ಕನ ಆಗಲಿಲ್ಲ. ಮತ್ತು ಇನ್ನು ಮುಂದಂತೂ ಫ್ರೆಶ್ ಆಗಿ ಮತ್ತು vlog, ಒಳ್ಳೊಳ್ಳೆ ವ್ಲಾಗನ್ನು ಶೇರ್ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ. ಹೋಪ್ ಸೊ ನಿನ್ನಿದು ಒಂದು ಸಣ್ಣ vlog, ಇವತ್ತಿಂದು ಎಲ್ಲ ಸೇರಿ ಮಿಕ್ಸ್ ಮಾಡಿ ಹಾಕೀನಿ. ಹೋಪ್ ಸೊ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಮತ್ತು ಎಂಜಾಯ್ ಮಾಡಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ದೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗೋಣಂತ್ರಿ ನಾಳೆ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.